ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಸ್ನೇಹಿತರೆ, ನಿಮಗಾಗಿ ಒಂದು ಪುಟ್ಟ ರಂಗೋಲಿ ನೋಡ್ಕೊಂಬನ್ನಿ ಸ್ನೇಹಿತರೆ. ಮೊದಲಿಗೆ 7 ಚುಕ್ಕಿಯನ್ನು 3 ಲೈನ್ ಇಟ್ಕೊಳ್ಬೇಕು ಸ್ನೇಹಿತರೆ, ಈ ರೀತಿಯಾಗಿ. ನಂತರದಲ್ಲಿ ಅಕ್ಕಪಕ್ಕದಲ್ಲಿ 5 ಚುಕ್ಕಿ ಸ್ನೇಹಿತರೆ, ಈ ಕಡೆನೂ 5 ಚುಕ್ಕಿ, ಹಾಗೆಯೇ ಈ ಕಡೆನೂ 5 ಚುಕ್ಕಿ ಸ್ನೇಹಿತರೆ. ನಂತರದಲ್ಲಿ 3 ಚುಕ್ಕಿ, ಎರಡು ಕಡೆನೂ 3 3 ಚುಕ್ಕಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಚುಕ್ಕಿ ಇಟ್ಕೊಂಡಾಗಿದ್ದ ನಂತರದಲ್ಲಿ ನೋಡಿ ಯಾವ ರೀತಿ ಸೇರ್ಸೋದಂತ ನೋಡೋಣ. ಇದು ಮಧ್ಯೆ ಚುಕ್ಕಿ ಇದೆಯಲ್ಲ, ಇಲ್ಲಿಂದ ನೋಡ್ಕೊಳ್ಳಿ ಸ್ನೇಹಿತರೆ, ನಿಧಾನಕ್ಕೆ ನೋಡ್ಕೊಳ್ಳಿ. ಈ ರೀತಿಯಾಗಿ ಈ ಇದಕ್ಕೆ ಲೈನ್ಸ್ ಇದೆಯಲ್ಲ, ಇದರಿಂದ ಇದಕ್ಕೆ ಕೂಡ್ಕೊಳ್ಳುತ್ತೆ ಈ ರೀತಿ ಸ್ನೇಹಿತರೆ. ಇವಾಗ ಈ ರೀತಿ ಬಂತಲ್ವ. ಈಗ ಇದನ್ನು ನಾವೇನು ಮಾಡಬೇಕು, ಇಲ್ಲಿ ಒಂದು ಈ ಚುಕ್ಕಿ ಮೇಲ್ಗಡೆ ಬಿಟ್ಕೊಳ್ಬೇಕು, ಕೆಳಗಡೆ ಲೈನು ಈ ರೀತಿಯಾಗಿ ಹಾಕ್ಕೊಳ್ಬೇಕು. ನಿಧಾನವಾಗಿ ಹಾಕ್ಕೊಳ್ಳಿ. 2-3 ಸೈಡ್ ಆಯಿತು ಸ್ನೇಹಿತರೆ. ಈಗ ಈ ಸೈಡು ಒಂದು ಸೈಡ್ ಹಾಕ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಆಗಿದೆ ಅಲ್ವಾ. ಈಗ ಈ ಲೈನ್ 2 ಲೈನ್ ಇದೆಯಲ್ಲ, ಇದಕ್ಕೆ ಈ ರೀತಿಯಾಗಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡ ನಂತರದಲ್ಲಿ ಹೀಗೆ ಸ್ನೇಹಿತರೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಇದಕ್ಕೆ ಬೇಕಂದ್ರೆ ನೀವು ಡಿಸೈನ್ ಮಾಡ್ಕೊಳ್ಬೋದು, ಇನ್ನು ಅಷ್ಟೇ ಬೇಕಂದ್ರೂ ಬಿಡ್ಬೋದು, ಇಲ್ಲ ಅಂದರೆ ನೋಡಿ ಈ ರೀತಿ ಸ್ನೇಹಿತರೆ. ನೋಡಿ ಹೀಗೆ ಯಾವ ರೀತಿ ಕಾಣಿಸ್ತಾ ಇದೆ. ಇಷ್ಟ ಆಗಿದ್ದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ.
ಬೆಳಗ್ಗೆ ಟಿಫನಿಗೆ ಬಂದುಬಿಟ್ಟು ಅವಲಕ್ಕಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಒಂದು ಕಡಾಯಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಎಲ್ಲ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ನಂತರದಲ್ಲಿ ಅದೇ ಎಣ್ಣೆ ಸ್ವಲ್ಪ ಬಿಸಿಯಾಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಆಗಿದ್ದ ನಂತರದಲ್ಲಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣ್ಸಿಕಾಯಿ ಎರಡನ್ನು ಸೇರಿಸಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾನು ಇಲ್ಲಿ ವಿಡಿಯೋ ಬಂದುಬಿಟ್ಟು ಸ್ವಲ್ಪ ಫುಲ್ ಫಾಸ್ಟಲ್ಲಿ ಇಟ್ಟಿದ್ದೀನಿ. ಏನಕ್ಕಪ್ಪ ಅಂತಂದರೆ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ, ಯಾಕಂದರೆ ಬಟ್ಟೆ ಹೊಲ್ದಿದ್ದೆಲ್ಲ ಸ್ವಲ್ಪ ವಿಡಿಯೋ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ಲೆಂತಿ ಆಗುತ್ತೆ ಅಂತೇಳಿ ಸ್ವಲ್ಪ ಇದನ್ನು ಮಾಡಿದ್ದೀನಿ ಸ್ನೇಹಿತರೆ. ಇದೆಲ್ಲದನ್ನು ಫ್ರೈ ಆಗಿದ ನಂತರದಲ್ಲಿ ಈಗ ಟೊಮೊಟೊವನ್ನು ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ನೀವು ನಿಮ್ಮಿಷ್ಟ ಸ್ನೇಹಿತರೆ, ಒಂದೆರಡು ಟೊಮೊಟೊ ಬೇಕಂದ್ರೂ ಸೇರಿಸ್ಕೊಳ್ಬೋದು, ಇಲ್ಲ ಒಂದು ಟೊಮೊಟೊ ಸೇರಿಸ್ಕೊಂಡ್ಬಿಟ್ಟು ಒಂದು ಅರ್ಧ ನಿಂಬೆ ಹೋಳನ್ನು ಏನು ಹುಳಿಯನ್ನು ಹಾಕಿದ್ರೆ ನಿಂಬೆಹಣ್ಣು ಚೆನ್ನಾಗಿರುತ್ತೆ ಸ್ನೇಹಿತರೆ ಅವಲಕ್ಕಿಗೆಲ್ಲ. ನಂತರದಲ್ಲಿ ಟೊಮೊಟೊ ಬೇಗ ಫ್ರೈ ಆಗಬೇಕಲ್ವ, ಅದಕ್ಕೋಸ್ಕರ ಮುಂಚೆನೇ ಉಪ್ಪನ್ನು ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ನೋಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಉಪ್ಪು ಹಾಕ್ಕೊಂಡಿದ್ದ ನಂತರದಲ್ಲಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಗನೆ ಫ್ರೈ ಆಗಿಬಿಡುತ್ತೆ ಉಪ್ಪು ಹಾಕಿದ ತಕ್ಷಣ, ಯಾಕಂದರೆ ನೀರೆಲ್ಲ ಬಿಟ್ಕೊಳ್ಳುತ್ತಲ್ವ, ಬೇಗ ಬೆಂದ್ಬಿಡುತ್ತೆ. ನಂತರದಲ್ಲಿ ಇಲ್ಲಿ ಚಿಟಿಕೆ ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ಸ್ವಲ್ಪ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಂತರದಲ್ಲಿ ನಾವು ಅವಲಕ್ಕಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತೆಂಗಿನಕಾಯಿ ಹಾಕ್ಕೊಂಡಿದ್ದ ನಂತರದಲ್ಲಿ ನೋಡಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಕೊಳ್ಳೇಬೇಕಂತ ಏನಿಲ್ಲ ಸ್ನೇಹಿತರೆ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಷ್ಟೇ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ನಾನು ಗೊಜ್ಜು ಹೆಚ್ಚಿಗೆ ಆಗುತ್ತೆ ಅಂತೇಳಿ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬೇಕಂದರೆ ಆಮೇಲೆ ಹಾಕ್ಕೊಳ್ಬೋದು, ಅದಕ್ಕೋಸ್ಕರ ಯಾವಾಗ್ಲೂ ಹೀಗೇನೆ ಮಾಡುವಂಥದ್ದು. ಸ್ವಲ್ಪ ಎತ್ತಿಟ್ಕೊಂಡು ಅವಲಕ್ಕಿ ಸೇರಿಸ್ಬಿಟ್ಟು ಕಲಿಸ್ತೀನಿ. ನಂತರದಲ್ಲಿ ಏನಾದರೂ ಕಡಿಮೆ ಬಂತು ಅಂತಂದರೆ ಮತ್ತೆ ಸೇರಿಸ್ಕೊಳ್ಳುವಂಥದ್ದು, ಇಲ್ಲ ಅಂತಂದರೆ ಏನಾದ್ರೂ ಸ್ವಲ್ಪ ಗೊಜ್ಜು ಮಿಕ್ಕೇ ಮಿಕ್ಕುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸ್ವಲ್ಪ ಏನಾದರೂ ಅನ್ನ ಇತ್ತಂದರೆ ಕಲಿಸ್ಕೊಂಡು ತಿನ್ನೋದಕ್ಕೆ ಈ ರೀತಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ನಮ್ಮ ಮನೇಲಿ ಯಾವಾಗ್ಲೂ ಕೇಳ್ತಾ ಇರ್ತಾರೆ ಗೊಜ್ಜು ತೆಗೆದಿಟ್ಟಿಲ್ವಾ ಅಂಥೇಳಿ, ಅದಕ್ಕೋಸ್ಕರ ಸ್ವಲ್ಪ ಎತ್ತಿಟ್ಟಿರ್ತೀನಿ, ಹೆಚ್ಚಿಗೆನೇ ಮಾಡಿಬಿಟ್ಟು ಸ್ವಲ್ಪ ಎತ್ತಿಟ್ಟಿರ್ತೀನಿ ಸ್ನೇಹಿತರೆ. ಅವಲಕ್ಕಿ ಎಲ್ಲ ಹಾಕ್ಕೊಂಡಿದ್ದ ನಂತರದಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅವಲಕ್ಕಿನ ನಾನು ನೀರಲ್ಲೆಲ್ಲ ನೆನೆಸಿಟ್ಟಿಲ್ಲ ಸ್ನೇಹಿತರೆ, ಒಂದೆರಡು ಸಲ ತೊಳೆದ್ಬಿಟ್ಟು ಹಾಗೇ ಒಂದು ಪ್ಲೇಟನ್ನು ಮುಚ್ಚಿಟ್ರೆ ಸ್ನೇಹಿತರೆ, ನಾವು ಯಾವುದ್ರಲ್ಲಿ ತೊಳ್ಕೊಂಡಿರ್ತೀವಿ ನೋಡಿ ಅದರಲ್ಲಿ ಈ ಜಾಲರೆ ಎಲ್ಲ ಬರುತ್ತಲ್ವ, ಅದರಲ್ಲಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿಟ್ರೆ ಚೆನ್ನಾಗಿ ನೆನ್ಕೊಂಡ್ಬಿಟ್ಟು ಹೂವಿನ ಥರ ಅರಳ್ಕೊಂಡಿರುತ್ತೆ ಸ್ನೇಹಿತರೆ. ಅದನ್ನು ಸೇರಿಸಿದಾಗ ಈ ಒಗ್ಗರಣೆಗೆ ಸೇರಿಸ್ತೀವಿ ನೋಡಿ, ಬಿಸಿ ಇರುತ್ತಲ್ವ, ಕಡಿಮೆ ಉರಿಯಲ್ಲೇ ನಾವು ತಿರ್ಕೊಳ್ತಾ ಇರಬೇಕು, ಫ್ರೈ ಮಾಡ್ಕೊಳ್ತಿರ್ಬೇಕು ಸ್ನೇಹಿತರೆ. ಆವಾಗ ಬಿಸಿ ಹಬಿಗೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಸ್ವಲ್ಪ ಎಲ್ಲ ಕಲಿಸ್ಕೊಂಡು ಒಂದು ಪ್ಲೇಟನ್ನು ಈ ರೀತಿಯಾಗಿ ಕ್ಲೋಸ್ ಮಾಡಿದ್ವಿ ಅಂದರೆ ತುಂಬಾ ಚೆನ್ನಾಗಿ ಇನ್ನೂ ಹೂವಿನ ರೀತಿಯಾಗಿ ಅರಳ್ಕೊಂಡು ತುಂಬ ಮೆತ್ತಗೆ ಚೆನ್ನಾಗಿ ಬಂದಿರುತ್ತೆ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ನಂತರದಲ್ಲಿ ಕಲಿಸ್ಕೊಂಡು ಸರ್ವ್ ಮಾಡಿಕೊಟ್ರೆ ಅವಲಕ್ಕಿ ಬಿಸಿ ಬಿಸಿ ಆಗಿರುವಂಥ ಅವಲಕ್ಕಿ ರೆಡಿ ಆಗುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ.
ಖಂಡಿತವಾಗ್ಲೂ ಎಲ್ಲರೂ ಮಾಡೇ ಮಾಡ್ತಾರೆ ಸ್ನೇಹಿತರೆ, ಎಲ್ಲರೂ ಮನೇಲೂ. ನಾವು ಯಾವ ರೀತಿ ಮಾಡ್ತೀವಿ ಅಂತೇಳಿ ನಾವು ಮಾಡುವಂಥದ್ದು ನಮ್ಮೂರ ಕಡೆ <laughs> ಸ್ಟೈಲಲ್ಲೇ ಮಾಡುವಂಥದ್ದು ಸ್ನೇಹಿತರೆ. ಈ ರೀತಿಯಾಗಿ ಬಂದಿದೆ ಬಿಸಿ ಬಿಸಿ ಅವಲಕ್ಕಿ, ಅದರಲ್ಲೂ ಗಟ್ಟಿ ಅವಲಕ್ಕಿ ಬೇರೆ ಇತ್ತಲ್ವ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅವಲಕ್ಕಿ ಬಂದು ಇನ್ನೊಂದು ಏನಪ್ಪ ಅಂದರೆ ಬಿಸಿ ಬಿಸಿಯಾಗಿದ್ದಾಗಲೇ ತಿನ್ನಬೇಕು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಕಪ್ಪು ಟೀ ಇದ್ದರೆ ಇನ್ನೂ ಸೂಪರಾಗಿರುತ್ತೆ. ಈಗ ನೋಡಿ, ಶೇಂಗಾ ಬೀಜ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಕಡಲೆ ಬೀಜ, ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಸ್ವಲ್ಪ ಚಟ್ನಿ ಪುಡಿ ಎಲ್ಲ ಇತ್ತಲ್ವ, ಆ ಚಟ್ನಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿಂಬೆಹಣ್ಣು ಸ್ವಲ್ಪ ಸ್ವಲ್ಪ ಆ್ಯಪಲ್ಲು ಇಷ್ಟೆಲ್ಲ ಸೇರಿಸ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ರುಚಿಯಾಗಿರುತ್ತೆ. ಬೇಕಂದರೆ ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ತೆಂಗಿನಕಾಯಿ ಚಟ್ನಿ ಮಾಡ್ಕೊಳ್ತೀವಿ ಅಂದರೆ ಖಂಡಿತ ಮಾಡ್ಕೊಳ್ಬೋದು, ಅದನ್ನು ತುಂಬಾ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ತಿಂದಿದ್ದ ನಂತರದಲ್ಲಿ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಸಹಿತ ಒಂದು ಕಪ್ ಕಡಕ್ ಚಹಾ ಮಾಡಿಕೊಡು ಅಂತೇಳಿ. ಮಸಾಲ ಟೀ ಬೇಕು ಅವರಿಗೆ, ಅದಕ್ಕೋಸ್ಕರ ಶುಂಠಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹಾಲೆಲ್ಲ ಸ್ವಲ್ಪ ಹಾಕಿ ಮಸಾಲ ಟೀ ಮಾಡಿಕೊಟ್ಟಿದ್ದೀನಿ ಸ್ನೇಹಿತರೆ. ಬಿಸಿ ಬಿಸಿಯಾಗಿರುವಂಥ ಮಸಾಲ ಟೀ ರೆಡಿಯಾಗಿದೆ. ಈಗ ಸೋಸ್ಬಿಟ್ಟು ಎಲ್ಲ ಕಪ್ಪಿಗೆ ಹಾಕಿ ಎಲ್ರಿಗೂ ಒಂದೊಂದು ಲೋಟ ಕೊಡ್ತಾಯಿದ್ದೀನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನೀವೂ ಕುಡಿತಾ ಇದ್ದೀರಲ್ಲ ಅಂತ ನೀವು ಅಂದ್ಕೊಳ್ಬೋದು. ನನಗೆ ಸ್ಪೆಷಲಾಗಿ ಅವಲಕ್ಕಿ ಮಾಡೋ ಟೈಮಿಗೆ ತೆಂಗಿನಕಾಯಿ ಎತ್ತಿಟ್ಕೊಂಡಿದ್ನಲ್ವ, ಅದರದ್ದು ತೆಂಗಿನಕಾಯಿ ಹಾಲಿಂದು ಟೀ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ರುಚಿಯಾಗಿದೆ. ನನ್ನ ಮಕ್ಕಳು ಒಂದೊಂದು ಸಲ ಏನು ಮಾಡ್ತಾರೆ ಅಂದರೆ, ಅವ್ರಿಗೂ ತೆಂಗಿನಕಾಯಿ ಟೀನೇ ಬೇಕು, ಹಾಲಿಂದು ತೆಂಗಿನಕಾಯಿ ಹಾಲಿನ ಟೀ ಬೇಕಂತ ಹೇಳ್ತಾ ಇರ್ತಾರೆ. ಯಾವುದು ನೋಡಿ ತೊಗೊಳಕ್ಕೆ ಹೋಗ್ತಾ ಇದ್ದಾನೆ ಮಗ, ಇಲ್ಲಪ್ಪ ಅದು ನನಗೆ ಇದನ್ನು ತಗೋ ಅಂತ ಹೇಳ್ತಾ ಇದ್ದೀನಿ. ಚಿಕ್ಕ ಮಗ ಬಂದುಬಿಟ್ಟು ಅವನಿಗೂ ಮಸಾಲೆ ಟೀ ಅಂದರೆ ಸ್ವಲ್ಪ ಇಷ್ಟಪಡ್ತಾನೆ. 2 ಗ್ಲಾಸನ್ನು ನನಗೆ ಇರಲಮ್ಮ ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ. ಮತ್ತೆ ಮಾಡಿಕೊಡ್ತೀನಪ್ಪ, ಪಪ್ಪಗೊಂದು ಗ್ಲಾಸ್ ಕೊಡು ಅಂತೇಳಿ ಹೇಳ್ತಾ ಇದ್ದೆ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಬಟ್ಟೆಗಳೆಲ್ಲ ಸ್ವಲ್ಪ ತುಂಬ ದಿನದಿಂದ ಹೊಲಿಯೋದೆಲ್ಲ ಹಾಗೆ ಸ್ಟಾಕ್ ಇಟ್ಕೊಂಡ್ಬಿಟ್ಟಿದ್ದೆ ಸ್ನೇಹಿತರೆ. ಈಗ ಸ್ವಲ್ಪ ಎಲ್ಲ ಸ್ಟಿಚ್ಗಳು ಮಾಡೋಣ. ಹಾಗೆಯೇ ಸೀರೆ ಅರ್ಗುಗಳೆಲ್ಲ ಇರುತ್ತಲ್ವ, ಅದು ಎಲ್ಲ ಒಂದೊಂದು ಸೈಡು ಒಂದು ಸೈಡ್ ಇವಾಗೆಲ್ಲ ಡಿಸೈನ್ಗಳು ಈ ರೀತಿಯಾಗಿ ಕುಚ್ಚು ಈ ರೀತಿಯಾಗಿ ಬಂದಿರುತ್ತಲ್ವ, ಇನ್ನೊಂದು ಸೈಡ್ ಮಾತ್ರ ಇರುತ್ತೆ. ಬೇರೆ ಮತ್ತೆ ಪಿಕೋ ಫಾಲ್ ಮಾಡೋದಕ್ಕೆಲ್ಲ ಬೇರೆ ಕಡೆಗೆ ಹಾಕ್ಕೊಡೋಣ, ಮನೆಯಲ್ಲೇ ಮಿಷಿನ್ ಇದೆ, ಅದರಲ್ಲೇ ಮಾಡ್ಕೊಳ್ಬಿಡೋಣ. ನಾನು ಫಾಲ್ಸ್ ಎಲ್ಲ ಹಾಕೋದೆಲ್ಲ ಇದೇ ಮಿಷಿನಲ್ಲೇ ಹಾಕ್ತೀನಿ ಸ್ನೇಹಿತರೆ. ಹಾಗಾಗಿ ಇವತ್ತು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಕುತ್ಕೊಂಡಿದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋದಲ್ಲಿ ಬಟ್ಟೆ ಹೊಲಿಯೋದು ಎಲ್ಲ ವಿಡಿಯೋ ತೋರಿಸಿ ಸುಮಾರು ದಿನಗಳಾಯಿತು ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ವಿಡಿಯೋ ಇದು ಬಟ್ಟೆ ಏನಾದರೂ ಸ್ಟಿಚ್ ಮಾಡೋದು ವಿಡಿಯೋ ಹಾಕ್ತೀನಿ ಅಂತಂದರೆ ತುಂಬಾ ಲೆಂತಿ ವಿಡಿಯೋ ಆಗ್ತಾಯಿರುತ್ತೆ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂದರೆ, ಯಾರಾದರೂ ಒಬ್ಬರು ನಾವು ಬಟ್ಟೆ ಹೊಲಿಯೋದನ್ನು ವಿಡಿಯೋ ಮಾಡ್ಕೊಳ್ತಾ ಇದ್ದರು, ನಮ್ಮ ಮನೇಲಿ ಹೆಲ್ಪ್ ಮಾಡಿಕೊಟ್ರು ಅಂದರೆ ಸಲೀಸಾಗಿ ವಿಡಿಯೋಗಳನ್ನು ಹಾಕ್ಬೋದು ಸ್ನೇಹಿತರೆ. ಇಲ್ಲ ಅಂದರೆ ನಾವೇ ಅಕಸ್ಮಾತ್ ಏನಾದರೂ ನಾವು ವಿಡಿಯೋದಲ್ಲಿ ಬರಬೇಕು, ಆ ರೀತಿಯಾಗಿ ವಿಡಿಯೋ ಮಾಡಬೇಕು ಅಂತಂದರೆ ನಿಜವಾಗ್ಲೂ ಸ್ನೇಹಿತರೆ ಅದರಷ್ಟು ಕಷ್ಟ ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಏನಕ್ಕಪ್ಪ ಅಂತಂದರೆ, ನಾವು ವಿಡಿಯೋ ಏನಾದರೂ ಬಟ್ಟೆ ಹೊಲಿಯೋದು ಈಗ ನೋಡಿ, ನಾನು ಈಗ ಎಷ್ಟು ದೂರದಲ್ಲಿ ಈಗ ಇಟ್ಟಿದ್ದೀನಿ. ಈಗ ನಾನು ಏನಾದರೂ ಇದು ಸ್ಟಿಚಿಂಗ್ ನಿಮಗೆಲ್ಲ ತೋರಿಸ್ತಾ ಇದ್ದೀನಲ್ವ, ಇದೇ ಎಷ್ಟು ನಿಮಿಷದಾಗುತ್ತೆ ಅಂದರೆ ಒಂದು 10 ನಿಮಿಷದ ವಿಡಿಯೋ ಆಗೋಗಿರುತ್ತೆ. ಇದರಲ್ಲಿ ಯಾವ್ದು ಹಾಕಬೇಕು, ಯಾವ್ದು ಬಿಡಬೇಕು, ಯಾವುದು ಎಡಿಟ್ ಮಾಡಬೇಕು, ಈ ರೀತಿಯಾಗಿ ತುಂಬಾ ಗೊಂದಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಆ ಒಂದು ಇದರಿಂದನೇ ಸ್ವಲ್ಪ ಸ್ಟಿಚಿಂಗ್ ವಿಡಿಯೋಗಳನ್ನು ನಾನು ತೋರಿಸೋದಿಲ್ಲ ಅಷ್ಟೇ ಸ್ನೇಹಿತರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಸ್ವಲ್ಪ ಸ್ವಲ್ಪನಾದ್ರೂ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆ ಇನ್ನೊಂದೇನಪ್ಪ ಬಟ್ಟೆ ಹೊಲಿಯೋದು ಒಂದು ಮನೆಯಲ್ಲಿ, ನಮ್ಮ ಮನೇಲಿ ಮಿಷಿನ್ ಇತ್ತು, ಹಾಗೂ ಅದ್ರ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಜ್ಞಾನ ಈ ಥರ ಇತ್ತು ಅಂತಂದರೆ ನಿಜವಾಗ್ಲೂ ಎಷ್ಟು ಉಪಯೋಗ ಇದೆ ಅಂದರೆ ತುಂಬಾ ಉಪಯೋಗ ಇದೆ ಸ್ನೇಹಿತರೆ. ಉಪಯೋಗದ ಜೊತೆಯಲ್ಲಿ ಹಣವನ್ನು ತುಂಬ ಉಳಿತಾಯ ಮಾಡ್ಬೋದು ಸ್ನೇಹಿತರೆ. ಎಷ್ಟು ಹಣ ಉಳಿತಾಯ ಮಾಡ್ಬೋದು ಅಂದರೆ ಸ್ನೇಹಿತರೆ, ನನ್ನ ಜೀವನದಲ್ಲಿ ನನ್ನ ಲೈಫಲ್ಲಿ ನಾನು ಹೇಳಬೇಕು ಅಂದರೆ ಸ್ನೇಹಿತರೆ, ಇದುವರೆಗೂ ಬೇರೆಯವ್ರ ಹತ್ರ ಸ್ಟಿಚ್ ಮಾಡಿಸಿರುವಂಥ ಬಟ್ಟೆಗಳು ಅಂದರೆ ಬ್ಲೌಸ್ಗಳು ಅಂತಂದರೆ ಸ್ನೇಹಿತರೆ ಕಡಿಮೆ, ತುಂಬಾ ಕಡಿಮೆ ಅಂದರೆ ಒಂದು 5 ಅಥವಾ 6 ಬ್ಲೌಸ್ ಅಷ್ಟೇ ನಾನು ಸ್ಟಿಚ್ ಮಾಡಿಸಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ನಮ್ಮ ಅಣ್ಣವ್ರ ಮದುವೆದು ಬ್ಲೌಸ್ ಅರ್ಜೆಂಟಿಗೆ ಬೇಕಾಗಿತ್ತು, ಅದು ಒಂದು. ನೆಕ್ಸ್ಟು ನಮ್ಮ ನಾದಿನಿಯವ್ರ ಮದುವೆದೊಂದು, ಹಾಗೆಯೇ ನಮ್ಮ ಅತ್ತೆ ಮೊನ್ನೆ ಒಂದು ಸ್ಯಾರಿ ಬ್ಲೌಸ್ ನೀನು ಹೊಲ್ಕೊಂಡೇ ಇಲ್ಲ ಅಂತ ಬೈದು ಅವರೊಂದು ಸ್ಟಿಚ್ ಮಾಡಿಸ್ಕೊಂಬಂದು ಕೊಟ್ಟಿದ್ರು ಸ್ನೇಹಿತರೆ. ಹಾಗೆಯೇ ನನ್ನ ಮದುವೆದು ಒಂದೆರಡು ಬ್ಲೌಸ್ಗಳೇನೋ ಅಷ್ಟೇ ಸ್ನೇಹಿತರೆ. ಅಷ್ಟು ಬಿಟ್ಟರೆ ನನ್ನ ಎಲ್ಲ ಉಳಿದ ಬ್ಲೌಸ್ಗಳನ್ನು ನನ್ನ ಬ್ಲೌಸು ಹಾಗೆ ನಮ್ಮ ಅಮ್ಮನವು ಎಲ್ಲ ಇತ್ತೀಚೆಗೆ ಪಾಪ ಅವರಿಗೂ ಹೊಲ್ಕೊಟ್ಟಿಲ್ಲ ಸ್ವಲ್ಪ, ಅಂದರೆ ಎಲ್ಲ ಹೊಲ್ಕೊಡೋದು ಈ ರೀತಿಯಾಗಿ ಮಾಡ್ತಿರ್ತೀನಿ ಸ್ನೇಹಿತರೆ. ಹಾಗೆಯೇ ಈಗ ಸಂಬಂಧದಲ್ಲಿ ಸ್ವಲ್ಪ ರಿಲೇಟಿವ್ಸಲ್ಲಿ ನಮ್ಮ ಒಂದು ಸ್ಟಿಚ್ ಮಾಡ್ಕೊಡೋಕೆ ಅಂತಂದರೆ ಖಂಡಿತವಾಗ್ಲೂ ಮಾಡಿಕೊಟ್ಟಿದ್ದೀನಿ. ಈ ರೀತಿಯಾಗಿ ತುಂಬಾ ಹಣವನ್ನು ಉಳಿಸ್ಬೋದು ಸ್ನೇಹಿತರೆ. ಕೆಲವೊಬ್ರುಗಳು ಇವತ್ತಿಗೂ ನನ್ನ ಊರಿಂದ ಸ್ನೇಹಿತರೆ, ಮುಂಚೆ ಎಲ್ಲ ಏನು ಸ್ಟಿಚ್ ಮಾಡಿಕೊಡ್ತಾ ಇದ್ನಲ್ವ, ಹೊಲ್ಕೊಡ್ತಿದ್ನಲ್ಲ, ಇವಾಗಲೂ ಹೇಳ್ತಾರೆ ಎಷ್ಟು ಚೆನ್ನಾಗಿ ಬ್ಲೌಸ್ ಹೊಲ್ಕೊಡ್ತಾ ಇದ್ದೆ ನೀನು, ಹೊಲ್ಕೊಟ್ಟಿದ್ದ ಬ್ಲೌಸ್ ಇವಾಗ ಯಾರು ಯಾವ ರೀತಿ ಕೆಡಿಸಿರ್ತಾರೆ, ಈಗ ಮಾಡ್ತಾರೆ, ತೊಗೊಂಡೋಗಿ ಹೊಲ್ಕೊಡು ಅಂತೇಳಿ ಎಷ್ಟೋ ಸಲ ಮುಂಚೆ ಎಲ್ಲ ಸ್ನೇಹಿತರೆ ಊರಿಂದ ಒಂದು 10-10, 15 ಬ್ಲೌಸ್ಗಳು ತೊಗೊಂಡು ಬಂದು ಹೊಲ್ದ್ಬಿಟ್ಟು ಮತ್ತೆ ನಾವು ಹೋಗೋ ಟೈಮಿಗೆ ತೊಗೊಂಡೋಗಿ ಕೊಟ್ಟಿರೋ ಅಂಥ ಉದಾಹರಣೆಗಳು ತುಂಬಾ ಇದೆ ಸ್ನೇಹಿತರೆ. ಇತ್ತೀಚೆಗೆ ಸ್ವಲ್ಪ ಕೆಲಸ ಅದು ಇದು ಅನ್ನೋ ಈ ಒಂದು ಇದರಲ್ಲಿ ಜಂಜಾಟಗಳಲ್ಲಿ ಬಟ್ಟೆ ಹೊಲಿಯೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಹೊರತಾಗಿ ಅದ್ರ ಮೇಲೆ ನನಗೆ ಯಾವತ್ತೂ ಪ್ರೀತಿ ಕಡಿಮೆ ಆಗಲ್ಲ ಸ್ನೇಹಿತರೆ. ಯಾಕಂದರೆ ಒಂದು ಟೈಮಲ್ಲಿ ತುಂಬ ನನಗೆ ಸಹಾಯ ಅಂತಂದರೆ ಸಹಾಯ ಅನ್ನೋದಕ್ಕಿಂತ ನನ್ನ ಜೀವನನೇ ಅದರ ಮೇಲೆ ನಡೀತಾಯಿತ್ತು ಸ್ನೇಹಿತರೆ. ಅಷ್ಟು ಕಷ್ಟದ ಜೀವನ ಅವತ್ತಿನ ದಿನ ಅಂತಲೇ ಹೇಳ್ಬೋದು. ಒಂದು ತುತ್ತನ್ನ ನನಗೆ ಕೊಟ್ಟಿರೋದನ್ನು ಇವತ್ತು ನಾನು ಖಂಡಿತವಾಗ್ಲೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ನಿನ್ನ ಬಿಡಿಸಿ ಯಾವ ರೀತಿ ಹೇಳಬೇಕು ಅಂದರೆ ಸ್ನೇಹಿತರೆ, ಕೆಲವೊಬ್ಬರೆಲ್ಲ ನನಗೆ ಬ್ಲೌಸ್ಗಳು ಕೊಡೋವಂಥವ್ರು ಕೊಡ್ತಾಯಿದ್ರು. ಇನ್ನು ಕೆಲವೊಬ್ರು ಏನು ಮಾಡ್ತಾಯಿದ್ರು ಅಂದರೆ ಈ ಲಂಗಗಳು, ನೈಟಿಗಳು, ಈ ರೀತಿಯಾಗಿ ಡ್ರೆಸ್ಗಳು ಎಲ್ಲ ಹೊಲಿಗೆ ಹಾಕಿ ಕೊಡ್ತಾಯಿದ್ರು ಸ್ನೇಹಿತರೆ. ಅವತ್ತಿನ ದಿನ ಏನಾದರೂ ಒಂದು 5 ರೂಪಾಯಿ ಅಷ್ಟೇ ಸ್ನೇಹಿತರೆ. 5 ರೂಪಾಯಿ ಕೊಡೋದಕ್ಕೂ ತುಂಬ ಇದನ್ನು ಮಾಡೋದ್ರು. ಸೀರೆ ಅವ್ರಿಗೆಲ್ಲ ಹೊಲ್ಕೊಟ್ರೆ ಅಂದರೆ 2 ರೂಪಾಯಿನಷ್ಟೇ, ಒಂದು ಕಡೆಗೆ ಒಂದೊಂದು ರೂಪಾಯಿ ಈ ರೀತಿಯಾಗಿರ್ತಿತ್ತು. ನೈಟಿಗಳಿಗೆ ಡ್ರೆಸ್ಗೆಲ್ಲ ಹೊಲಿಗೆ ಹಾಕಿದ್ರೆ 5 ರೂಪಾಯಿ ಕೊಡ್ತಾಯಿದ್ರು ಅಷ್ಟೇ ಸ್ನೇಹಿತರೆ. ಅಷ್ಟರಲ್ಲೇ ನಿಜವಾಗ್ಲೂ ಎಷ್ಟು ಖುಷಿ ಪಡ್ತಾಯಿದ್ದೆ ಅವತ್ತಿನ ಜೀವನ ಎಷ್ಟು ನಿಜವಾಗ್ಲೂ ಸ್ನೇಹಿತರೆ, ಅದು ಮತ್ತೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅಂದರೆ ಅವತ್ತಿಂದ ಅನುಭವಿಸ್ತಿರ್ತೀವಲ್ವ, ಅದು ತುಂಬಾ ಖುಷಿ ಅಂತೂ ಖಂಡಿತವಾಗ್ಲೂ ಇದೆ. ಅನ್ನೋ ಖುಷಿ ಜೊತೆಗೆ ನೋವು ಇರಬಹುದು, ಆದರೆ ನೋವಿಗಿಂತ ನಿಜವಾಗ್ಲೂ ಅದನ್ನು ಯಾಕಂದ್ರೆ ನಾವು ಅಷ್ಟು ಪ್ರೀತಿಯಿಂದ ಇಷ್ಟಪಟ್ಟು ಮಾಡಿದ್ದೀವಲ್ವ, ಹಾಗಾಗಿ ನನಗಂತೂ ನೋವು ಅಂತ ಇಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಖುಷಿ ಅಂತೂ ಇದೆ. ಹಾಗೆಯೇ ಕೆಲವೊಂದು ಸಲ ನಮಗೇನು ತೆಂಗಿನಕಾಯಿ ಬೇಕು, ರಾಗಿ ಬೇಕಂದ್ರೆ ನಾವು ಅವತ್ತಿನ ದಿನ ಎಲ್ಲ ನಮ್ಮ ತಾತ ಅಜ್ಜಿ ಇದ್ದಾಗ ನಮಗೇನು ಕೊಟ್ಟಿರಲಿಲ್ಲ. ಅವತ್ತಿನಿಂದಾಗ ನಾವೆಲ್ಲ ಇದ್ರ ಮೇಲೆ ನಮ್ಮ ಡಿಪೆಂಡ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ತೆಂಗಿನಕಾಯಿ ಕೊಡ್ತಾರೆ ಅನ್ನೋದಕ್ಕೋಸ್ಕರನೇ ಹೇಳ್ಬಿಡ್ತಾಯಿದ್ದೆ, ದುಡ್ಡಿಲ್ಲ ಅಂತ ನಮ್ಮ ಕೊಡೋಕೆ ಏನು ಮಾಡಲಿ ಸವಿತಾ ಅಂದರೆ ತೆಂಗಿನಕಾಯಿ ಕೊಡಿರಿ, ರಾಗಿ ಕೊಡಿರಿ, ಈ ರೀತಿಯಾಗಿ ನಮ್ಗೆ ಏನಕ್ಕೆ ಬೇಕೋ ಅದನ್ನು ನಾವು ಇಸ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಇಂಥ ಕೆಲವು ಉದಾಹರಣೆಗಳು ತುಂಬಾ ಇದೆ. ಇವತ್ತಿಗೂ ಅಷ್ಟೇ ನಮ್ಮ ಬ್ಲೌಸ್ ನಾನೇ ಹೊಲ್ಕೊಳ್ಳೋದ್ರಿಂದ ಎಷ್ಟು ಹಣ ಉಳಿತಾಯ ಆಗುತ್ತೆ ಅಂದರೆ ತುಂಬಾ ಉಳಿತಾಯ ಆಗುತ್ತೆ. ನನಗೆ ಯಾವ ಥರ ಡಿಸೈನ್ ಬೇಕಂದರೆ ಯಾವ್ದು ನೋಡೋದ್ರಂದರೆ ಖಂಡಿತವಾಗ್ಲೂ ಅದನ್ನು ಡಿಸೈನ್ ಇದನ್ನು ಮಾಡ್ತೀನಿ. ಆದರೆ ನಾನಂತೂ ಓವರಾಗೆಲ್ಲ ಡಿಸೈನ್ಗಳು ಇದನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಸಿಂಪಲ್ಲಾಗಿ ಡಿಸೈನ್ಗಳು ಮಾಡ್ಕೊತೀನಿ. ಕೆಲವೊಬ್ರಿಗೆ ಅದು ಓವರ್ ಅಂತಲೂ ಅನಿಸುತ್ತೆ, ಕೆಲವೊಬ್ಬರಿಗೆ ಸುಮಾರು ಸಾಧಾರಣ ಅಂತಲೂ ಅನ್ನಿಸ್ಬೋದು ಸ್ನೇಹಿತರೆ. ಬೇರೆಯವ್ರಿಗೆ ಇದನ್ನು ಮಾಡ್ತಾರೆ ನೋಡಲಿ, ಅವ್ರು ಇದನ್ನು ಮಾಡಲಿ ಅಂತೇಳಿ ಖಂಡಿತವಾಗ್ಲೂ ನಾವು ಯಾವತ್ತೂ ಜೀವನ ಮಾಡೋಕೆ ಹೋಗ್ಬಾರ್ದು, ಬದುಕೋದಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ನಮಗೆ ಯಾವ ರೀತಿಯಾಗಿ ಇಷ್ಟ ಬರುತ್ತೋ ಆ ರೀತಿಯಾಗಿ ನಮ್ಮ ಜೀವನ ನಮ್ಮ ಕೈಲಿ. ಬೇರೆ ಯಾರು ನಾವು ಕಷ್ಟದಲ್ಲಿದ್ದಾಗ ತೊಗೊಳಮ್ಮ ನಿನ್ಗೆ 10,000 ರೂಪಾಯಿ ದುಡ್ಡು ಇಲ್ಲ 10 ರೂಪಾಯಿ ದುಡ್ಡು ಅಂತ ಟೈಮಾಗಿ ಯಾರು ಕೊಡೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಜೀವನ ನಾವು ಯಾವ ರೀತಿ ರೂಪಿಸ್ಕೊಳ್ತೀವೋ ಅದು ನಮ್ಮ ಕೈಲೇ ಇರುತ್ತೆ ಅಷ್ಟೇ ಸ್ನೇಹಿತರೆ. ಹಾಗಾಗಿ ಬೇರೆಯವ್ರ ಬಟ್ಟೆ ಇದೆಲ್ಲ ಅಯ್ಯೋ ಹೊಲ್ಗೆ ಹಾಕ್ಕೊಟ್ಬಿಟ್ರೆ ನಮ್ಮ ಮರ್ಯಾದೆ ಹೋಗುತ್ತೇನೋ, ನಮ್ಮ ಮರ್ಯಾದೆ ಕಡಿಮೆ ಆಗುತ್ತೇನೋ, ಖಂಡಿತವಾಗ್ಲೂ ಇದೆಲ್ಲ ನಿಮ್ಮ ಇವತ್ತಿನಿಂದನೇ ಆ ರೀತಿ ಯಾರಿಗಾದ್ರೂ ಇತ್ತು ಅಂದರೆ ಅದನ್ನು ಖಂಡಿತವಾಗ್ಲೂ ನಿಮ್ಮ ಮೈಂಡಿಂದ ತೆಗೆದಾಕ್ಬಿಡಿ, ತಲೆಯಿಂದ ತೆಗೆದಾಕಿ. ನಿಜವಾಗ್ಲೂ ಕಷ್ಟಪಟ್ಟು ದುಡಿದ್ರೆ ಖಂಡಿತವಾಗ್ಲೂ ಸುಖ ಇರುತ್ತೆ ಸ್ನೇಹಿತರೆ. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ರೀತಿಯಾಗಿ ನಿಜವಾಗ್ಲೂ ಸ್ನೇಹಿತರೆ, ನಾವು ಉದಾಹರಣೆಗೆ ಹೇಳ್ಬೇಕು, ಇನ್ನೂ ಉದಾಹರಣೆಗೆ ಹೇಳಬೇಕು ಅಂದರೆ ಬೀಡಿ ಕಟ್ಟೋ ಕೆಲಸ ಸ್ನೇಹಿತರೆ. ಬೀಡಿ ಕಟ್ಟಿ ಅವತ್ತಿನ ದಿನ ಎಷ್ಟು 40 ರೂಪಾಯಿನ ಕೊಡ್ತಾಯಿದ್ರು ಸ್ನೇಹಿತರೆ. ಅಷ್ಟು ಬೀಡಿಗೆ ಅದನ್ನು ಕಟ್ಟಬೇಕು ಅಂದರೆ ನಿಜವಾಗ್ಲೂ ವಾರ ಎಲ್ಲ ಎಷ್ಟು ಕಷ್ಟಪಡ್ತಿದ್ದೆ ಅಂದರೆ ಸ್ನೇಹಿತರೆ, ಆ ದಿನಗಳು ತುಂಬಾ ಅಂದರೆ ಖುಷಿ ಪಟ್ಕೊಂಡು ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಯಾವುದೇ ಕೆಲಸ ಆಗಲಿ ಬೇಜಾರಿಲ್ದೇ ಖುಷಿ ಪ್ರೀತಿಯಿಂದ ಮಾಡಿ ಸ್ನೇಹಿತರೆ.